Hello guys, welcome back to my YouTube channel. ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತು ನಾವು ಹೊರಟಿದ್ದು ಕೃಷ್ಣ ಮಠಕ್ಕೆ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ.
ನಾವು ಬರೋದು ಸ್ವಲ್ಪ ಲೇಟ್ ಆದ ಕಾರಣ ನಮಗೆ ಹಗಲುತ್ಸವ ನೋಡಲು ಸಿಗಲೇ ಇಲ್ಲ. ಬೇಜಾರು ಮಾಡೋದು ಬೇಡ ಅಂತ ಮುನ್ನಡೆದ್ವಿ.
ಗರುಡ ವಾಹನ ಕೃಷ್ಣ ಗೋಪಿಕಾಪತೆ.
ಈಗ ನಾವು ಬಂದದ್ದು ರಥಬೀದಿಯ ಅನಂತೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ಎಣ್ಣೆ ಹಾಕದೆ ನನ್ನಮ್ಮ ಬೇರೆಲ್ಲೂ ಹೋಗೋದೇ ಇಲ್ಲ.
ನಾನು ನೀನು ಎಂಬೋ ಭಯ ಹೀನ ಗುಣಗಳೆಲ್ಲ ಕಳೆದು,
ನಾನು ನೀನು ಎಂಬೋ ಭಯ ಹೀನ ಗುಣಗಳೆಲ್ಲ ಕಳೆದು,
ಜ್ಞಾನಿ ಚಿದಾನಂದ ಸುಖ ಸಂಪೂರ್ಣನಿದ್ದಾನೆ.
ಜ್ಞಾನಿ ಚಿದಾನಂದ ಸುಖ ಸಂಪೂರ್ಣನಿದ್ದಾನೆ.
ಚಿಂತೆಯಾಕೆ ಮಾಡುತ್ತಿದ್ದೆ, ಚಿನ್ಮಯನಿದ್ದಾನೆ.
ಚಿಂತೆಯಾಕೆ ಮಾಡುತ್ತಿದ್ದಿ, ಚಿನ್ಮಯನಿದ್ದಾನೆ.
ನಿನ್ನ ಚಿಂತೆಯ ಬಿಡಿಸುವ ಗೌರಿ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ.
ಮೈಗ್ರೇನು, ಡಸ್ಟ್ ಅಲರ್ಜಿ, ಮಸಾಜಿಗೆ ಗಂಟು ನೋವಿಗೆ ನೈಟ್ ಮಲಗುವಾಗ ತಿಕ್ಕಿ ಬೆಳಗ್ಗೆ ಬಿಸಿನೀರು ಬಿಡಿ, ಒಳ್ಳೆ ನೋವು ಕಂಟ್ರೋಲ್ ಮಾಡುತ್ತೆ, ಅಷ್ಟು ಬೆನಿಫಿಟ್ ಇದೆ. ಇದು ಕಫಕ್ಕೆ ಹಿಡಿ, ಕೆಮ್ಮಿಗೆ, ಕಫಕ್ಕೆ, ಶೀತಕ್ಕೆ, ನೆಗಡಿಗೆ, ಅಲರ್ಜಿ, ಗಂಟಲು ನೋವು ಎಲ್ಲದಕ್ಕೂ ಒಳ್ಳೆ. ಮನೆ ನೀರಿಗೆ ಹಾಕಿ ಕುದಿಸಿ ಕುಡಿಬೇಕು, ಒಳ್ಳೆ ಕಫ ಇದ್ರೆ ಕರಗುತ್ತೆ ಒಳ್ಳೆ. ಅದು 200, ನಿಮ್ಗೆ 180 ಮೇಡಮ್.
ಬಾ, ನನ್ನ ಕೈಯಲ್ಲಂತೂ ಸೆಕೆ ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ಏನಾದರೂ ಕುಡಿಯುವ ಅಂತ ಅನ್ನಿಸ್ತಾ ಇತ್ತು. ಆಗ ನನ್ನ ಕಣ್ಣಿಗೆ ಸಿಕ್ಕಿದ್ದು ಇದು.
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೆ ಬಿತ್ತು.
ಕೊನೆಗೂ ನಾವು ಬಂದ್ವಿ ಈ ಸಲ ಪರ್ಯಾಯದ ಶೀರೂರು ಮಠಕ್ಕೆ.
रमाकण्ठहारं श्रुतिव्रातसारं जलान्तर्विहारं धराभारहारं चिदानन्दरूपं मनोज्ञस्वरूपं धृतानेकरूपं भजेऽहं भजेऽहं. जराजन्महीनं परानन्दपीनं समाधानलीनं सदैवानवीनं जगज्जन्महेतुं सुरानीककेतुं त्रिलोकैकसेतुं भजेऽहं भजेऽहम्.
ಜಾಗ ಬಿಡಿ. ಇವರೇ ನೋಡಿ ನಮ್ಮ ಶ್ರೀ ಶ್ರೀ ಲಕ್ಷ್ಮೀವರತೀರ್ಥ ಶ್ರೀಪಾದರು.
ಅಲ್ಲಿಂದ ಮುಂದೆ ಹೋಗ್ತಾ ಹೋಗ್ತಾ ಪಾರ್ಕಿಂಗ್ ಏರಿಯಾದಲ್ಲಿ ನಮಗೆ ಕಂಡದ್ದು ಬೃಹತ್ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ, ಅಮ್ಯೂಸ್ಮೆಂಟ್ ಪಾರ್ಕ್.
ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ.
ಎದುರು ಬನ್ನಿ ಅಕ್ಕ. ನೋಡಿ ಇಲ್ಲಿ ನೋಡಿ, ಹಾಯ್, ಇವರಿಗೊಂದು ಹೆಲ್ಪ್ ಮಾಡಿ.
ಪರವಾಗಿಲ್ಲ ಪರವಾಗಿಲ್ಲ, ಬೇಡ ಬೇಡ.
ಬೇಡವಾ? ಬನ್ನಿ ಅಮ್ಮ, ಇಲ್ಲಿ ನಿಂತ್ಕೊಳ್ಳಿ, ತೆಗಿತಾರ ಮಗಳ. ಹಾಂ, ಅಡ್ಡಿಲ್ಲ, ಪ್ಲೀಸ್. ನಿಂತ್ಕೊಳ್ಳಿ, ತೆಗಿಲಿಕ್ಕೆ ಹೇಳಿ. ಏ ಭೀಮಾ, ಮಾತಾಡಬಾರ್ದು, ಕೂತ್ಕೊಳ್ಳಿ.
ನೋಡಿ ಮ್ಯಾಮ್, ನಮ್ಮ ತಾಳೆ ಮಸಾಲ ಬೆಲ್ಲ ಇದೆ.
ರಾಮ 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 ಪಾಹಿ ಮಾಂ. ರಾಮ ಪಾದಂ ಚೇರಣೆ ಮುಕುಂದ ರಾಮ ಪಾಹಿ ಮಾಂ.
ರಾಮ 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 ಪಾಹಿ ಮಾಂ. ರಾಮ ಪಾದಂ ಚೇರಣೆ.
ಹೇಳ್ತಿದ್ದಾನಲ್ಲ ಅವನು. ಎಲ್ಲದ ಪಟ್ಟ ಬರ್ತದೆ.
ಕೇಳ್ತೀರಾ ಸ್ವಲ್ಪ? ಅದು ಅಪ್ಪನಂತೆ ಮಕ್ಕಳು ಅಂತ ಹೇಳ್ತಾರೆ. ತಂದೆ ಕೂಡ ನಮ್ಮ ಥರ. ಅವರ ಸೃಷ್ಟಿ ಬೀಜ ರೂಪಾಗಿ ಪರಮಶಕ್ತಿ ಆಗಿದ್ದಾರೆ. ಹಾಗೆ ಬುದ್ಧಿದಾತ ಆಗಿದ್ದಾರೆ, ಜ್ಞಾನದಾತ, ಪತಿತ ಪಾವನ, ಭಾಗ್ಯವಿದಾತ, ಸಾಧನ ಮನುಷ್ಯನ ದೇವಮಾನವನ್ನಾಗಿ ಮಾಡ್ತಾರೆ. ತ್ರಿಕಾಲದರ್ಶಿ, ಮೂರು ಕಾಲ ಜ್ಞಾನ ಭಗವಂತನಾಗಿದ್ದಾರೆ. ತ್ರಿಮೂರ್ತಿ ರಚಯಿತ, ಬ್ರಹ್ಮ ವಿಷ್ಣು ಶಂಕರ ಮೂರು ದೇವತೆಗಳನ್ನು ರಚನೆ ಮಾಡ್ತಾರೆ. ಹಾಗೆ ತ್ರಿಲೋಕಿನಾಥ, ಮೂರು ಲೋಕದ ಒಡೆಯ ಅಂತಂದ್ರೆ ಭಗವಂತ.
ಅವು ಒಂದು ಬಾಳೆ ಅಲ್ಲ.
ಹಾಂ, ಅವೇ ಆಯ್ತು ತೂದೆಂಗೆ ಗೊತ್ತಾಗ.
ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಎದುರಿಗೆ ಬರ್ತಾ ಇದ್ದೀನಿ. ಅಷ್ಟರವರೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Take care, bye. Keep watching my YouTube channel, Mami Marmal Talks.
And it's fire, burning holes inside my brain. Fire.